ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಆ ಶಾರ್ಟ್ ಮಾಂಗಲ್ಯ ಸರಗಳನ್ನ ತೋರಿಸ್ತಾ ಇದ್ದೀನಿ. ತುಂಬ ಜನ ರಿಕ್ವೆಸ್ಟ್ ಮಾಡ್ತಾಯಿದ್ರು ಆ ಶಾರ್ಟ್ ತಾಳಿಗಳನ್ನ ಡೈಲಿ ವೇರಿಗೆ ತೋರಿಸಿ ಅಂತೇಳ್ಬಿಟ್ಟು. ಸೊ ಇವತ್ತಿನ ವಿಡಿಯೋದಲ್ಲಿ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಹಾಗೆ ಲಾಂಗ್ ನ ಮಾಂಗಲ್ಯ ಸರಗಳು ಕೂಡ ತೋರಿಸಿದ್ದೀನಿ, ದೊಡ್ಡ ಮಾಂಗಲ್ಯ ಸರಗಳು, ಇಯರಿಂಗ್ಸು, ಹಾಗೆ ಬ್ಯಾಂಗಲ್ಸು, ಎಲ್ಲ ರೀತಿಯಾದಂಥ ಕಲೆಕ್ಷನ್ಸು ಕೂಡ ತೋರಿಸಿದ್ದೀನಿ. ಎಲ್ಲ ಒನ್ ಗ್ರಾಮ್ ಗೋಲ್ಡಲ್ಲಿ ಮಾಡಿರುವಂಥ ಜ್ಯುವೆಲರಿಗಳಾಗಿರುತ್ತೆ. ಅದೇ ರೀತಿ ಪಂಚಲೋಹದಲ್ಲ ಹಾಗೆ ಸಿಲ್ವರಲ್ಲ. ಬನ್ನಿ ಇವತ್ತಿನ ಕಲೆಕ್ಷನ್ಸ್ ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ please Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನೆಕ್ಸ್ಟ್ ಯಾವ ವಿಡಿಯೋ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಇವಾಗ ನೋಡ್ತಾ ಇರ್ಬೋದು, ಶಾರ್ಟ್ ಮಂಗಲಿ ಸರ ತುಂಬಾ ಚೆನ್ನಾಗಿದೆ. ಇದರ ರೇಟ್ ಬಂದು ಜಸ್ಟ್ ಸಿಕ್ಸ್ ಫಿಫ್ಟಿ ರುಪೀಸ್ ಅಷ್ಟೇ. ಡೈಲಿ ವೇರಿಗೆ ತುಂಬಾ ಚೆನ್ನಾಗಿರುತ್ತೆ. ಹೇಳಬೇಕಂತಂದರೆ ಇವಾಗಂತೂ ಗೋಲ್ಡ್ ರೇಟ್ ಅಂತೂ ತುಂಬಾ ಜಾಸ್ತಿ ಆಗೋಗ್ಬಿಟ್ಟಿದೆ, ಸಿಕ್ಕಾಬಟ್ಟೆ ಜಾಸ್ತಿ ಆಗೋಗ್ಬಿಟ್ಟಿದೆ. ಸೊ ಇವತ್ತಿನ ರೇಟಲ್ಲಿ ಒಂದು ಗ್ರಾಮನ್ನು ಗೋಲ್ಡ್ ತೊಗೋಬೇಕು ಅಂದ್ರೂ ಕೂಡ ಅರೌಂಡ್ ಹದಿಮೂರು ಸಾವಿರ ರೂಪಾಯಿವರೆಗೂ ಕೂಡ ಆಗುತ್ತೆ. ನಿಜವಾಗ್ಲೂ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬಡವ್ರು ಅಂಥವ್ರಿಗೆ ಅಷ್ಟು ಕೊಟ್ಟು ತಗೋ ಒಂದು ಗ್ರಾಮ್ನ ತೊಗೋಬೇಕು ಅಂದರೂ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಅದರಲ್ಲಿ ಈ ರೀತಿ ಶಾರ್ಟ್ ಮಂಗಲಿ ಸರಗಳಾಗಲಿ ಚಿಕ್ಕ ಪುಟ್ಟ ಒಡವೆಗಳನ್ನ ಮಾಡಿಸ್ಕೋತೀವಿ ಅಂತಂದ್ರೂ ಕೂಡ ಒಂದು ಮಿನಿಮಮ್ ಒಂದು ಐದು ಗ್ರಾಮು ಹತ್ತು ಗ್ರಾಮ್ ಅಂತೂ ಬೇಕೇ ಬೇಕು. ಸೊ ಅಷ್ಟು ಮಾಡಿಸ್ಕೋತೀವಿ ಅಂತಂದ್ರೂ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಒಂದು ತುಂಬ ದೊಡ್ಡ ಅಮೌಂಟೇ ಆಗುತ್ತೆ. ಸೊ ಹಂಗಾಗಿ ಇವಾಗ ಇತ್ತೀಚೆಗೆ ತುಂಬ ಜನಗಳು ಅಯ್ಯೋ ಗೋಲ್ಡ್ ತಗೊಳಕ್ಕಂತ ಆಗಲ್ಲ, ಅಟ್ಲೀಸ್ಟ್ ಈ ಥರ ಒನ್ ಗ್ರಾಮ್ ಗೋಲ್ಡಲ್ಲಾದರೂ ಹಾಕೊಳ್ಳೋಣ, ಪಂಚಲೋಹದಾದರೂ ಕೂಡ ಹಾಕೊಳ್ಳೋಣ, ಅಥವಾ ಸಿಲ್ವರಲ್ಲಾದರೂ ಕೂಡ ಹಾಕೊಳ್ಳೋಣ ಅಂತೇಳ್ಬಿಟ್ಟು ತುಂಬಾ ಬೈ ಮಾಡ್ತಾಯಿದ್ದಾರೆ. ಹಾಗೆ ಸಿಲ್ವರು ಕೂಡ ತುಂಬ ಟ್ರೆಂಡಿಂಗಲ್ಲಿತ್ತು, ಬಟ್ ಸಿಲ್ವರ್ ರೇಟು ಕೂಡ ತುಂಬಾ ಜಾಸ್ತಿ ಆಗೋಗ್ಬಿಟ್ಟಿದೆ. ಹಾಗಾಗಿ ತುಂಬ ಜನ ಅಯ್ಯೋ ಅವೆಲ್ಲ ನಮ್ಮ ಕೈಯಲ್ಲಿ ತಗೊಳ್ಳೋದಕ್ಕಾಗಲ್ಲ, ಅಟ್ಲೀಸ್ಟ್ ಒನ್ ಗ್ರಾಮ್ ಗೋಲ್ಡಲ್ಲಾದರೂ ತೊಗೊಳ್ಳೋಣ, ಪಂಚಲೋಹದಾದರೂ ತಗೊಳ್ಳೋಣ, ಆರ್ಟಿಫಿಷಿಯಲ್ಲೇ ತಗೊಂಡು ಹಾಕೊಳ್ಳೋಣ, ಅದರಲ್ಲೇ ತೃಪ್ತಿ ಪಟ್ಕೊಳ್ಳೋಣ ಅಂತ ಎಷ್ಟೋ ಜನ ಅನ್ಕೊತಾ ಇರ್ತಾರೆ. ಸೊ ತುಂಬ ಜನ ಕೇಳ್ತಾಯಿದ್ರು ಶಾರ್ಟ್ ಮಂಗಲಿ ಸರಗಳನ್ನ ತೋರಿಸಿ ಡೈಲಿ ವೀರಿಗೆ ಒನ್ ಗ್ರಾಮ್ ಗೋಲ್ಡಲ್ಲಿ ಪಂಚಲೋಹದಲ್ಲಿ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ವಿಡಿಯೋದಲ್ಲಿ ಒನ್ ಗ್ರಾಮ್ ಗೋಲ್ಡಲ್ಲಿ ತೋರಿಸ್ತಾ ಇದ್ದೀನಿ. ನೀವೀಗ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದ್ದಾವೆ. ಆಲ್ಮೋಸ್ಟ್ ಎಲ್ಲ ಶಾರ್ಟ್ ಮಂಗಲಿ ಸರಗಳು ಕೂಡ ಜಸ್ಟ್ ಸಿಕ್ಸ್ ಫಿಫ್ಟಿ ರುಪೀಸ್ ಅಷ್ಟೇ. ಮೇ ಬಿ ನಿಮಗೆ ವಾರಂಟಿನೂ ಕೂಡ ಕೊಡ್ತಾರೆ ಅನಿಸುತ್ತೆ, ಸಿಕ್ಸ್ ಮಂತ್ ಒನ್ ಇಯರ್ವರೆಗೂ ಕೂಡ ವಾರಂಟಿ ಕೊಡ್ಬೋದೇನೋ, ಬಟ್ ಅದು ಶಾಪ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವೇನಾದರೂ ಬೈ ಮಾಡ್ತೀರಾ ಅಂತಂದರೆ ಶಾಪ್ ಅವ್ರನ್ನೇ ಕೇಳ್ಕೊಬೇಕಾಗುತ್ತೆ ಎಷ್ಟು ತಿಂಗಳು ವಾರಂಟಿ ಇರುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಕರ್ನಾಟಕದವರೇ ಆಗಿದ್ದೀರಾ ಅಂತಂದರೆ ಫ್ರೀ ಶಿಪ್ಪಿಂಗನ್ನು ಮಾಡ್ತಾರೆ. ನೀವು ಬೇರೆ ಸ್ಟೇಟ್ ಅಂತಂದರೆ ಶಿಪ್ಪಿಂಗ್ ಚಾರ್ಜಸ್ನ ಕೊಡಬೇಕಾಗುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ, ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ, ಅಷ್ಟೂ ಚೆನ್ನಾಗಿದೆ ಶಾರ್ಟ್ ಮಂಗಲ್ಯ ಸರಗಳು. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀನಿ, ಆ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದಾಗಿರುತ್ತೆ. ಅಥವಾ ನೀವು ಡೈರೆಕ್ಟ್ ಶಾಪಿಗೆ ವಿಸಿಟ್ ಮಾಡ್ತೀರಾ ಅಂತಂದರೆ ಬೇಕಿದ್ದರೆ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಶಾಪ್ ಎಲ್ಲಿ ಬರುತ್ತೆ ಅಂತಲೂ ಕೂಡ ಅಡ್ರೆಸ್ಸನ್ನು ಕೇಳಿಕೊಂಡು ನೀವು ಶಾಪಿಗಾದರೂ ಕೂಡ ವಿಸಿಟ್ ಮಾಡಿ ಬೈ ಮಾಡ್ಬೋದು, ಅಥವಾ ಆನ್ಲೈನಲ್ಲಾದರೂ ಕೂಡ ಬೈ ಮಾಡ್ಬೋದಾಗಿರುತ್ತೆ.
ತುಂಬ ಚೆನ್ನಾಗಿದ್ದಾವೆ ನೋಡಿ. ನೋಡ್ತಾ ಇರಿದ್ರೆ ಸೇಮ್ ಗೋಲ್ಡೇ ಅಂತ ಅನಿಸುತ್ತೆ, ಬಟ್ ಇದೆಲ್ಲ ಒನ್ ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿರುವಂಥದ್ದು. ಆಲ್ಮೋಸ್ಟ್ ಎಲ್ಲ ಶಾರ್ಟ್ ಮಾಂಗಲ್ಯ ಸರನೂ ಕೂಡ ಜಸ್ಟ್ ಸಿಕ್ಸ್ ಫಿಫ್ಟಿ ರುಪೀಸ್ ಅಷ್ಟೇ, ಇನ್ಕ್ಲೂಡಿಂಗ್ ಶಿಪ್ಪಿಂಗ್ ಚಾರ್ಜಸ್ಸು ಕೂಡ ಸೇರಿ ಕರ್ನಾಟಕದವ್ರಿಗೆ. ನಾ ಹೇಳ್ದಂಗೆ ಬೇರೆ ಸ್ಟೇಟ್ ಅವ್ರಿಗಾದರೆ ಫ್ರೀ ಶಿಪ್ಪಿಂಗ್ ಚಾರ್ಜಸ್ ಇರೋದಿಲ್ಲ, ಶಿಪ್ಪಿಂಗ್ ಚಾರ್ಜಸ್ನ ನೀವು ಕೊಡಬೇಕಾಗುತ್ತೆ. ಕರ್ನಾಟಕದವರೇ ಆಗಿದ್ದೀರಾ ಅಂತಂದರೆ ಶಿಪ್ಪಿಂಗ್ ಏನಿರೋದಿಲ್ಲ. ಇವಾಗ ಕೆಲವೊಂದಿಷ್ಟು ಜ್ಯುವೆಲರಿಗಳ ಮೇಲೆ ದೀಪಾವಳಿ ಆಫರು ಕೂಡ ನಡೆಸ್ತಾ ಇದ್ದಾರೆ. ಇವಾಗ ಈ ಎರಡು ಒಂದು ಲಾ ಮಾಂಗಲ್ಯ ಸರ, ಲಾಂಗ್ ಮಾಂಗಲ್ಯ ಸರ, ಹಾಗೆ ಇದೊಂದು ಚಿಕ್ಕ ನಕ್ಲೆಸಿಂದ ಆಫರ್ ಕೊಡ್ತಾ ಇದ್ದಾರೆ. ಟೂ ತೌಸಂಡ್ ರುಪೀಸಿಗೆ ಎರಡೂ ಕೂಡ ನಿಮಗೆ ಸಿಗ್ತಾ ಇದೆ. ದೀಪಾವಳಿ ಆಫರ್ ಅಂತ ಹೇಳ್ಬಿಟ್ಟು ಮಾಡ್ತಾ ಇರುವಂಥದ್ದು. ಸೊ ಇಷ್ಟ ಆಯಿತು ಅಂದರೆ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೋಬೇಕಾಗುತ್ತೆ. ತುಂಬ ದಿನ ಏನು ಹಬ್ಬ ಇಲ್ಲ, ತ್ರೀ ಡೇಸ್ ಮುಗೀತಂತಂದರೆ ನಿಮಗೆ ಆಫರು ಕೂಡ ಮುಗ್ದೋಗ್ಬಿಡುತ್ತೆ. ಸೊ ಹಂಗಾಗಿ ಇಷ್ಟ ಆಯಿತು ಅಂತಂದರೆ ಬೇಗ ಇವತ್ತೇ ಬುಕ್ ಮಾಡ್ಕೊಳ್ಳಿ. ಇನ್ನು ಇದು ಕೂಡ ಅಷ್ಟೇ, ದೊಡ್ಡ ಮಂಗಲಿ ಸರ ಹಾಗೆ ಚಿಕ್ಕ ಮಂಗಲಿ ಸರ ಎರಡೂ ಕೂಡ ಸೇರಿ just thousand five hundred rupees ಅಷ್ಟೇ. ನಿಜವಾಗ್ಲೂ ವರ್ತ್ ಇದೆ, ಆರಾಮಾಗಿ ಬೈ ಮಾಡ್ಬೋದು. ನೀವು ಬೇರೆ ಟೈಮಲ್ಲಿ ಒಂದು ಮಾಂಗಲ್ಯ ಸರ ತೊಗೋತೀರಾ ಅಂತಂದ್ರೂ ಕೂಡ thousand three hundred, four hundred, thousand nine hundred, so ಈ ರೀತಿ ಎಲ್ಲ ಕೂಡ ಆಗುತ್ತೆ. ಇವಾಗ ಕಣ್ಣು ಹೇಳ್ಬೇಕಂತಂದರೆ ಎರಡರಿಂದ ಸೇರಿ ಒಂದೂವರೆ ಸಾವಿರ ಅಂದರೆ ಆರಾಮಾಗಿ ಬೈ ಮಾಡ್ಬೋದು. ಇನ್ನು ಇದು ಕೂಡ ಅಷ್ಟೇ, ಆ ಮಾಂಗಲ್ಯ ಸರ, ದೊಡ್ಡ ಮಾಂಗಲ್ಯ ಸರ ತುಂಬ ಚೆನ್ನಾಗಿದೆ ನೋಡಿ. ಇದು ಬಂದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ. ಇವಾಗ ದೀಪಾವಳಿ ಆಫರ್ ನಡೀತಾ ಇರೋದ್ರಿಂದ ನೀವು ಕಾಂಬೋದಲ್ಲಿ ತೊಗೋತೀರಾ ಅಂತಂದರೆ ನಿಮಗೆ ಕಡಿಮೆನೇ ಆಗುತ್ತೆ. ಸಿಂಗಲ್ ತೊಗೋತೀರಾ ಅಂತಂದರೆ ಸ್ವಲ್ಪ ರೇಟು ಕೂಡ ಡಿಫ್ರೆನ್ಸ್ ಆಗುತ್ತೆ. ನಿಮಗೆ ಹೇಗೆ ಅನಿಸುತ್ತೆ ಆ ರೀತಿಯಾಗಿ ನೀವು ತೊಗೋಬೋದು. ನೋಡೋದಕ್ಕಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ. ಹಾಗೆ ಇದು ಒನ್ ಗ್ರಾಮ್ ಗೋಲ್ಡು, ಪಂಚಲೋಹದಲ್ಲ. ತುಂಬ ಜನ ಕನ್ಫ್ಯೂಸು ಕೂಡ ಮಾಡ್ಕೋತಾರೆ ಪಂಚಲೋಹದ ಅಂತ ಹೇಳ್ಬಿಟ್ಟು. ಸೊ ಪಂಚಲೋಹದಲ್ಲ, ಇದು ಒನ್ ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿರುವಂಥ ಜ್ಯುವೆಲರಿಗಳಾಗಿರುತ್ತೆ. ಇವಾಗ ಹೇಳ್ದಂಗೆ ದೀಪಾವಳಿ ಆಫರ್ ತುಂಬಾ ನಡೀತಾ ಇದೆ. ಇಷ್ಟ ಆಯಿತು ಅಂತಂದರೆ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ, ಓಕೆನಾ. ಸ್ಟಾಕ್ ಏನಾದರೂ ಖಾಲಿ ಆಯಿತು ಅಂತಂದರೆ ನಿಮಗೆ ಮತ್ತೆ ಸ್ಟಾಕ್ ಬರೋವರೆಗೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಅದರಲ್ಲಿ ಅಷ್ಟರಲ್ಲಿ ಆಫರ್ ಇರುತ್ತೋ ಇರೋಲ್ವೋ ಹೇಳೋದಕ್ಕೂ ಕೂಡ ಆಗಲ್ಲ. ಸೊ ಹಂಗಾಗಿ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ಇದು ಬಂದು ಶಾರ್ಟ್ ನಕ್ಲೆಸು ತುಂಬ ಚೆನ್ನಾಗಿದೆ ನೋಡಿ. ಈ ಥರ ನಕ್ಲೆಸ್ಗಳು ಹಿಂದಿನ ಟೈಮಲ್ಲಿ ತುಂಬಾ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಬಟ್ ಇವಾಗ ಮತ್ತೆ ಅದೇ ರೀತಿಯಾದಂಥ ಟ್ರೆಂಡಿಂಗು ಕೂಡ ಬರ್ತಾ ಇದೆ. ಸೊ ಇದರಲ್ಲಿ ಪೆಂಡೆಂಟ್ಗಳು ಕೂಡ ಸಪ್ರೇಟ್ ಸಪ್ರೇಟ್ ಸಿಗುತ್ತೆ. ನಿಮಗೆ ಒಂದೇ ಪೆಂಡೆಂಟ್ ಹಾಕೋಬೇಕಂತೇನಿಲ್ಲ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಪೆಂಡೆಂಟ್ ಆ ಪೆಂಡೆಂಟನ್ನು ಹಾಕೋಬೋದಾಗಿರುತ್ತೆ. ತುಂಬ ಚೆನ್ನಾಗಿದೆ ನೋಡಿ. ತುಂಬ ಅಫಿಷಿಯಲಿ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಯಾವುದೇ ಪೆಂಡೆಂಟ್ ಇಷ್ಟ ಆದ್ರೂ ಕೂಡ ಆ ಸರಕ್ಕೆ ಆ ಪೆಂಡೆಂಟನ್ನು ತೊಗೋಬೋದು. ಹಾಗೆ ವೀಡಿಯೋ ಕಾಲ್ ಫೆಸಿಲಿಟೀಸು ಕೂಡ ಇರುತ್ತೆ ಇವರ ಶಾಪಲ್ಲಿ. ನಿಮಗೇನಾದರೂ ಜ್ಯುವೆಲರಿ ಇಷ್ಟ ಆಯಿತು, ನೀವು ತೊಗೋತೀರಾ ಕನ್ಫರ್ಮ್ ಆಗಿ ಅಂತಂದರೆ ವೀಡಿಯೋ ಕಾಲ್ ಮಾಡು ಕೂಡ ಆ ಒಂದು ಜ್ಯುವೆಲರಿನ ನೋಡ್ಬೋದು. ಇನ್ನು ಇದು ಮುತ್ತಿನ ಓಲೆ ಬಂದು ಪಿಂಕ್ ಸ್ಟೋನಿಂದು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಜಸ್ಟ್ ಫೋರ್ ಫಿಫ್ಟಿ ರುಪೀಸ್ ಅಷ್ಟೇ. ಇದು ಒನ್ ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿರುವಂಥದ್ದು. ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಇನ್ನು ಇದು ಬಂದು ಆ ರೆಡ್ ಕಲರು ಕೆಂಪು ಹರಳಿಂದು ಮುತ್ತಿನ ಓಲೆ, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ.
ನೋಡೋದಕ್ಕೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ. ಇದು ಒನ್ ಗ್ರಾಮ್ ಗೋಲ್ಡ್ ಅಂತ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿದೆ. ನೀವು ಹೀಗೆ ನೋಡ್ತಾ ಇರ್ಬೋದು. I hope ಇವತ್ತಿನ ಕಲೆಕ್ಷನ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೋಡ್ತಾ ಇರುವಂಥ ಇಯರಿಂಗ್ಸ್ ಬಂದು ಟೂ ಪೇರಿಗೆ ಎರಡು ಜೊತೆಗೆ ತ್ರೀ ಫಿಫ್ಟಿ ರುಪೀಸ್, ಅಂದರೆ ಒಂದು ಜೊತೆಗೆ ನಿಮಗೆ ನೂರೈವತ್ತು ರೂಪಾಯಿ ಬೀಳುತ್ತೆ ಅಷ್ಟೇ. ಇದು ಕೂಡ ಅಷ್ಟೇ ಒನ್ ಗ್ರಾಮ್ ಗೋಲ್ಡು, ತುಂಬಾ ಚೆನ್ನಾಗಿದೆ ನೋಡಿ. ಡೈಲಿ ವೇರಿಗಂತೂ ತುಂಬ ಚೆನ್ನಾಗಿರುತ್ತೆ. ಟೂ ಪೇರಿಂದ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಬಹುಶಃ ನಿಮಗೆ ಒಂದು ಪೇರ್ ಏನಾದರೂ ತೊಗೋತೀರಾ ಅಂತಂದರೆ ಮೇ ಬಿ ಒನ್ ಫಿಫ್ಟಿನೇ ಬೀಳುತ್ತೋ ಅಥವಾ ಟೂ ಹಂಡ್ರೆಡ್ ಬೀಳುತ್ತೋ ನೀವು ಶಾಪ್ ಅವ್ರನ್ನ ಕೇಳ್ಬೋದಾಗಿರುತ್ತೆ. ಅದು ನನಗೆ ಕನ್ಫರ್ಮಾಗಿ ಗೊತ್ತಿಲ್ಲ. ಸೊ ಹಾಗಾಗಿ ಬೈ ಮಾಡ್ತೀರಾ ಅಂತಂದರೆ ಕೇಳ್ಕೊಳ್ಳಿ. ಇವತ್ತಿನ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂತಂದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ please Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ಯಾವ ರೀತಿಯಾದಂಥ ಜ್ಯುವೆಲರಿ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಮಾಂಗಲ್ಯದ ಸರನ ಅಥವಾ ಫಿಂಗರ್ ರಿಂಗ್ಸಾ, ಬ್ಯಾಂಗಲ್ಸಾ, ಇಯರಿಂಗ್ಸಾ ಅಥವಾ ಅವು ಮಾ ಶಾರ್ಟ್ ಮಂಗಲಿ ಸರನ, ಲಾಂಗ್ ನೆಕ್ಲೆಸು, ಶಾರ್ಟ್ ನೆಕ್ಲೆಸು, ಯಾವುದೇ ರೀತಿಯಾದಂಥ ಜ್ಯುವೆಲರಿ ಬೇಕು ಅಂದ್ರೂ ಕೂಡ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ತುಂಬ ಜನ ಹೇಗೆ ಬೈ ಮಾಡೋದು, ಹೇಗೆ ಬೈ ಮಾಡೋದು ಅಂತಲೂ ಕೂಡ ಕೇಳ್ತಾ ಇರ್ತಾರೆ. ನಾನು ಆ ನಂಬರನ್ನ ಮೆನ್ಷನ್ ಮಾಡಿರ್ತೀನಿ, ಪ್ಲೀಸ್ ಆ ಒಂದು ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ. ಜಸ್ಟ್ ವಾಟ್ಸಪ್ ಮಾಡಿ. ನಿಮಗೆ ಸ್ಕ್ರೀ ಇಷ್ಟ ಆಗಿದ್ದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿದರೆ ಅವ್ರು ಖಂಡಿತವಾಗ್ಲೂ ರಿಪ್ಲೈನ ಮಾಡ್ತಾರೆ. ನೀವು ಬೇಕಂತಂದರೆ ಬೈ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿ ಇದ್ದರೆ ಕ್ಯಾಶ್ ಆನ್ ಡೆಲಿವರಿನೂ ಕೊಟ್ಟು ಬೈ ಮಾಡ್ಬೋದು. ಹಾಗೆ ಆನ್ಲೈನ್ ಪೇಮೆಂಟ್ ಅಂದರೆ ನೀವು ಆನ್ಲೈನ್ ಪೇಮೆಂಟೇ ಮಾಡಿ ಬೈ ಮಾಡಬೇಕಾಗುತ್ತೆ. ಪ್ಲೀಸ್ ಎಲ್ಲರೂ ಕೂಡ ಕೊಟ್ಟಿರುವ ಕಾಂಟ್ಯಾಕ್ಟ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. Thank you for watching.